ಈಗ ನಾವು ನಡ್ದಾಡತ್ತದಲ್ಲ, ಏನು ಹೊಟ್ಟದಿಲ್ಲ, ಇದೇ ಜಾಗದಾಗ ಡೆತ್ ಆಗೈತಿ. ಯಾರೋ ಒಂದು ಗೆಜ್ಜೆ ಸೌಂಡ್ ಒಟ್ಟು ಜಕ್ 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 ಯಾರದಾರ ನೋಡಿ.
ಚಿಕನ್ ಮಾರಿ ದೇವ್ ಯಾಕೆ ಬರಲ್ಲ ನೋಡ್ತಾನ.
ಚಿಕನ್ ಎಲ್ಲಿ ಇಲ್ಲಿ ಸಂಜೆ ಕೂತಾರ ಬರ್ತಾವ
ಏನೇ ಬರ್ತಾವ? ನಕ್ಕಿ ಬರ್ತಾವಪ್ಪ.
ಕೆಲವೊಂದಿಷ್ಟು ಜನ ಆಕ್ಸಿಡೆಂಟ್ನಾಗ ತೀರ್ಕೊಂಡಾರ. ಸ್ಪಾಟ್ ಮೇಲೆ ಡೆತ್ ಆಗಿದ್ದು ಭಾಳ ಅದಾವ್ರಿ.
ನಮ್ಮ ಕ್ರಾಸ್ ಅಂದ್ರೆ ಏಕೋ ಒಂದು ಓ ಅಂತೇಳಿ ಒದರ್ಕೋತ ಬರೋದು.
ರಾತ್ರಿ 2 ಗಂಟೆಗೆ ಒಬ್ಬನ ನಮ್ಮ ಹುಡುಗನ ಇಳ್ಸಾಕ್ ಹೋಗಿದ್ರನ, ಹೋಗು ಮುಂಜಾಗ ಒಮ್ಮೆ ಕೈ ಮಾಡಿತ್ರನ.
ಅಂಗಡಿ ಇದೇ ಜಾಗದಾಗೈತೆ, ಇದೇ ಜಾಗದಾಗ ಡೆತ್ ಆಗ್ಯಾರ.
ಗೈಸ್, ನಾನು ಇವತ್ತು ಮಾಡಕ್ಕೆ ಕೊಟ್ಟಿರೋ ಚಾಲೆಂಜು ಇಡೀ ರಾತ್ರಿ ಇಲ್ಲೇ ಇರಬೇಕು ಒಂದು ಬಂಗ್ಲೆ ಕೆಳಗೆ. ಇಲ್ಲೇ ಯಾಕಪ್ಪ ಮಾಡತ್ತು ಅಂತಂದ್ರೆ ಬಂಗ್ಲೆ ಐತಿ, ಅದರ ಬಾಜುನೂ ಒಂದು ರೋಡ್ ಐತಿ, ಅಲ್ಲಿ ಕೆಲವೊಂದಿಷ್ಟು ಘಟನೆಗಳು ನಡೆದಾವ. ಸೊ ಕೆಲವೊಂದಿಷ್ಟು ಜನ ಆಕ್ಸಿಡೆಂಟ್ನಾಗ ತೀರ್ಕೊಂಡಾರ, ಕೆಲವೊಂದಿಷ್ಟು ಜನ ಅಚಾನಕ್ಕಾಗಿ ರೋಡ್ ಪಾಸ್ ಆಗುತ್ನ್ಯಾಗ ತೀರ್ಕೊಂಡಿದ್ದವ್ರು ಅದಾರ. ಅವರೇ ಇಲ್ಲಿ ದೆವ್ವಾಗಿ ಅಡ್ಡಾಡದಾರ ಅಂತಂದು ಕೆಲವೊಂದಿಷ್ಟು ಜನ ನಂಬ್ಯಾರ. ನಮಗಂತೂ ಗೊತ್ತಿಲ್ಲ ರೀ ದೆವ್ವಗಳು ಎಲ್ಲಿ ಇದಾವ ಅಂತಂದು ಏನೂ ನೋಡಿಲ್ಲ, ನಮಗಂತೂ ಕಾಣಿಸಿಲ್ಲ. ಸೊ ನನ್ನ ಫ್ರೆಂಡ್ಸ ಸ್ವಲ್ಪ ಜನ ಹೇಳೋ ಪ್ರಕಾರ, ಅವ್ರಿಗೆ ಗೊತ್ತಿರೋ ಪ್ರಕಾರ ಇಲ್ಲಿ ದೆವ್ವಗಳು ಅದಾವ. ಸ್ವಲ್ಪ ಇಲ್ಲಿ ಒಬ್ಬೊಬ್ಬರ ಬಂದಾಗ ಅವ್ರಿಗೆ ಬೇರೆ ಥರ ಫೀಲ್ ಆಗೈತಂದ್ರಿ. ಇಲ್ಲಿ ಯಾರ್ಯಾರು ಒಬ್ಬೊಬ್ಬರ ಬಂದಾಗ ಏನೇನು ಅನುಭವ ಆಗ್ಯಾವ ಅದನ್ನು ನಾನು ನಿಮ್ಗೆ ಅವ್ರ ಕೈಲೇನೆ ಹೇಳಿಸ್ತೀನಿ. ಇದಂತೂ ಸ್ಕ್ರಿಪ್ಟೆಡ್ ಅಂತೂ ಅಲ್ಲವೇ ಅಲ್ಲ. ಗಾಯ್ಸ್, ಟೈಮ್ ಆಗಿದ್ರಿ 9 ಗಂಟೆ. ಇಲ್ಲಿ ಅನ್ನಗಳು ಬಂದಾರ ಆ್ಯಂಡ್ ನಮ್ಮ ಬಸ್ಸು ಆ್ಯಂಡ್ ಡಾಕ್ಟರ್, ಇವನ ಹೆಸರು ರಮೇಶ್, ಡಾಕ್ಟರ್ ಅಂತ ಕರಿತು, ಅವು ಬಂದಾನ. ಇವತ್ತು ನೈಟ್ ಇಲ್ಲೇ ಇರಾಕ. ಇಲ್ಲಿ ಸ್ವಲ್ಪ ಏನಾರು ತಿನ್ನಕ್ಕೆ ಏನಾರ ಮಾಡ್ಬೇಕಂತ ಅನ್ಕೊಂಡಿದ್ದು, ಎಗ್ ಏನಾರ ಚಿಕನ್ ಏನಾರ ಮಾಡ್ಬೇಕಂತ ಅನ್ಕೊಂಡಿದ್ದು. ಬಟ್ ಇವತ್ತು ಸೋಮವಾರ ಅಲ್ರಿ, ತಿನ್ನಂಗಿಲ್ಲ. ಸೊ ಅದಕ್ಕೋಸ್ಕರ ಮ್ಯಾಗಿ ಮಾಡತ್ತೀವಿ.
ಯಾರು ಇವರೆಲ್ಲ?
ಮ್ಯಾಗಿ ಮಾಡಕ್ಕೆ ಇಲ್ಲಿ ಸ್ವಲ್ಪ ದಿಂಡದಾವ. ಏನು ಇಲ್ಲಿ ಇದು ಭಾಳ ದೂರ ಏನಿಲ್ಲ ರೀ, ಅದೆಲ್ಲ ಏನೇನು ಎಲ್ಲೆಲ್ಲಿ ಐತಿ, ಪ್ಲೇಸ್ ಏನೈತಿ ಎಲ್ಲ ಹೇಳ್ತೀನಿ. ಅಣ್ಣ, ಎಲ್ಲಾರು ಹಾಯ್ ಮಾಡ್ಬಿಡ್ರಿ ಒಂದ್ಸರಿ. ಹಾಯ್.
ಹಾಯ್.
ಇವ ನಮ್ಮ ಯಲ್ಲಪ್ಪನ ರೀ, ಇವು ಪರ್ಸಪ್ಪನ ಆ್ಯಂಡ್ ಇವ ಈರಪ್ಪ ಅಂತೇಳಿ. ಇಲ್ಲಿಂದ ಬರತ್ತಾರ ನಮ್ಮ ಹುಡುಗರ. ಸೊ ಭಾಳ ಜನ ಬರತ್ತಾರ. ಎಷ್ಟೋ ತನಕ ಇರ್ತಾರ ಗೊತ್ತಿಲ್ಲ, ಆಮೇಲೆ ಹೋಗ್ತಾರ. ನಾವೊಂದು 4-5 ಜನ ಇರ್ತೀವಿ. ಆ್ಯಂಡ್ ಇವಾಗ ಮ್ಯಾಗಿ ಮಾಡ್ಬೇಕು ರೀ. ಗೈಸ್, ಏನು ಗೊತ್ತನ್ರಿ, ಟೆಂಟ್ ಆರ್ಡ್ರ್ ಹಾಕಿನಿ, ಸ್ವಲ್ಪ ಬರೋದು ಲೇಟ್ ಆಗಿತ್ತು, ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಟೆಂಟ್ ಮಾಡಿದ್ವಿ. ಟೆಂಟ್ ಬರಾನ ಇನ್ನೂ ಜಾಸ್ತಿ ವೀಡಿಯೋಸ್ ಬರ್ತಿರ್ತಾವ. ಇನ್ಕೆ ಚಾನಲ್ಗೆ ಯಾರಾದ್ರೂ ಹೊಸಬ್ರು ಇದ್ರೆ ಅಂತಂದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರೀ ಮ್ಯಾಗಿ ಮಾಡೋಣ.
ಬರಬರ ಅಲ್ಲ ಸಣ್ಣ.
ಚಿಕನ್ ಮಾರಿ ದೇವ್ ಯಾಕೆ ಬರಲ್ಲ ನೋಡ್ತಾನ.
ಚಿಕನ್ ಎಲ್ಲಿ ಇಲ್ಲಿ ಸಂಜೆ ಕೂತಾರ ಬರ್ತಾವ
ಏನೇ ಬರ್ತಾವ? ನಕ್ಕಿ ಬರ್ತಾವಪ್ಪ. ಕಡ್ಡಿಗಿಲ್ಲ ಡಬ್ಬಾರ ಒಂದ
ಬಾಯ್ಲಿ ಒಂದ್ ಸ್ವಲ್ಪ ಕೆಲ್ಸ ಐತಿ.
ಇಲ್ಲಿ ತಗ ಅದು ಕುಡಿಯೋದ.
ಚಡ್ಡಿಗೆ ಕರ್ಕೊಂಡು ಅವ್ನ ಮೇ ಆಗೋದು ದೇವ್ ಬಂದ್ ನಾನು ಕರಿಯತ್ತ.
ಕರೆಕ್ಟಪ್ಪ.
ಇನ್ನೇ ದೆವ್ವ ಐತಿಲ್ಲ, ಡೌಟ್ ಐತ್ ಬಾ. ಎಲ್ಲಾರು ಹೇಳಾತ್ರ ಭಾಳ ಐತೆ ಅಂತೇಳಿ.
ನನಗೂ ಆಗಿದ್ದ ಘಟನೆ ಹೇಳ್ಯಾರ, ನಾನು ಏನು Kannada ನೋಡಿಲ್ಲ, ಇವತ್ತು ನೋಡುನು ಏನಾಗತ್ತೆ.
ಗಾಯ್ಸ್, ಮ್ಯಾಗಿ ಫುಲ್ ರೆಡಿ ಆಗ್ಬಿಟ್ಟಿದ್ರಿ.
ಅಲ್ಲೋ, ನಿನ್ ಕೈ ಚಳಕ ಇವತ್ತು ನೋಡಿ ನೋಡು.
ನಂದಲ್ಲ, ನಾ ಮಾಡಿಲ್ಲ, ಶಾನೂರ್ ಮಾಡ್ಯಾನ.
ಶಾನೂರು.
ಗಾಯ್ಸ್, ಮಸ್ತ್ ಆಗೈತ್ರಿ. ಚಿಕನ್ ಅದು ಮಾಡಿ ಬರೀ ಮ್ಯಾಗಿ ಮಾಡಿದ್ದು.
ಹಂಗ ಮತ್ತೆ ತಿನ್ಸ ಬರೋಣ, ಕೈ ಮುರಿದ್ಲ.
ಇರ.
ಕೈ ಮುರಿದಲ್ವ ಅದ ಗ್ರ್ಯಾಂಡ್ರ ಅಥವಾ
ಏಪ. ಚಿಟ್ಟು.
ಗಾಯ್ಸ್, ಟೈಮ್ ಆಗೈತ್ರಿ 10:30. ನಾನು ಆಮೇಲೆ ಹೋಗಿ ನಾ ಆವಾಗ ಹೇಳ್ದಂಗೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ ಎಲ್ಲೆಲ್ಲಿ ಏನೇನು ಆಗೈತಿ, ಏನು ಘಟನೆ ನಡೆದೈತಲ್ಲ. ಸೊ ಇವಾಗ ಫಸ್ಟ್ ಏನೇನು ನಡೆದಾವ, ಯಾರ್ಯಾರಿಗೆ ಏನೇನು ಅನುಭವ ಆಗ್ಯಾವ, ಫಸ್ಟ್ ಅನ್ನಾಗ ಸ್ವಲ್ಪ ಸ್ಟೋರಿ ಗೊತ್ತಾವ ಏನೇನು ಆಗೈತೆ ಅಂತಂದು ಅವ್ರು ಹೇಳ್ತಾರೆ. ಆಮೇಲೆ ಅವ್ರು ಹೇಳಿದ್ದ ಪ್ಲೇಸಿಗೆ ಹೋಗಿ ಎಲ್ಲ ನಾನು ಏನೇನು ಆಗೈತೆ ಅಂತಂದು ಎಲ್ಲ ತೋರಿಸ್ನ. ಈ ಒಂದು ಪ್ಲೇಸ್ದಾಗ ಏನೇನು ನಡೆದೈತೆ ಅಂತ ನಿಂಗೆ ಎಷ್ಟು ಗೊತ್ತೈತಿ ಇಲ್ಲಿ ಈ ಪ್ಲೇಸ್ ಬಗ್ಗೆ?
ನಮ್ಮ ತಮ್ಮಾಗ ಆಗಿದ್ದ ಘಟನೆ ನನ್ನ ಮುಂದೆ ಹೇಳಿದ್ದವ.
ಹಾಂ,
ಇಲ್ಲಿ ಕೂತು ಫೋನ್ಯಾಗ ಮಾತಾಡ್ಕೋತ ಕೂತಾನ. ಅದು ಏನು ಕೂತು ಫೋನ್ಯಾಗ ಮಾತಾಡೋ ಕೂತಾಗ ಭಾಳ ಟೈಮ್ ಅಲ್ಲಿ ಭಾಳ 9:30 9:30 ಕೂತಾಗ ಏನಾಯ್ತಪ್ಪ, ಪತ್ರಾಸ್ ಮೇಲಿಂದ ಹಳ್ಳು ಬೀಳ್ತಾವೆ, ದೊಡ್ಡ ದೊಡ್ಡ ಹಳ್ಳು ಬಿದ್ದಾವು.
ಸಾಲಿ ಸಾಲಿ ಮನ್ಯಾಗನ. ಹಾಂ ಹಾಂ ಹ್ಞೂ
ಒಂದಲ್ಲ ಎರಡಲ್ಲ ನಾಲ್ಕು ಹಳ್ಳು ಬಿದ್ದಾವೆ.
ಹ್ಞೂ
ನಾಲ್ಕು ಹಳ್ಳು ಏನು ಅಂತೇಳಿ ನೋಡ್ತಾನೆ, ಅಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ಹ್ಞೂ
ಅಂಜಿ ಥರ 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 ಅಂಜಿದವನ ಮನೆಗೆ ಹೋಗ್ಬಿಟ್ಟ.
ಹ್ಞೂ
ನೋಡಿ ಅವತ್ತಿಂದ್ರ ಅವ 7 ಗಂಟೆ ಆತಂದ್ರೆ ಇಲ್ಲಿ ಹೊತ್ತು ಬರೋದಿಲ್ಲ ಅವ, ಮನ್ಯಾಗ ಇರ್ತಾನೆ.
ಹ್ಞೂ ಒಬ್ಬೊಬ್ರ. ಹ್ಞೂ
ಅದೊಂದು ಆಗಿದ್ದ ಘಟನೆ.
ಹ್ಞೂ
ಮತ್ತೊಂದು ಪೂರ್ತಿ ಸಣ್ಣವಾಗ ಅವ ನಮ್ಮ ಮನ್ಯಾಗ ಮಕ್ಕೊಂಡಿದ್ದ.
ಮನ್ಯಾಗ.
ಮನ್ಯಾಗ ಮಕ್ಕೊಂಡಿದ್ದ ರಾತ್ರಿ ಬಾರ ಒಂದು ಸಲ ಒಂದಕ್ಕೆ ಏನು ಕಾಲು ಒಂದಕ್ಕೆ ಒಯ್ಯಾಕಂತೇನು ಬಂದಾನು, ಕಾಲು ಮಾಡ್ಯಾಕೆ ಬಂದಾನು.
ಹ್ಞೂ
ಕಾಲು ಮಾಡ್ಯಾಕೆ ಬಂದು ಏನು ಬಂದಾನು, ಬಂದು ಡ್ಯಾಟ್ ಬಂದು ಇಲ್ಲಿ ಒಳಗೆ ಬಂದಿರ್ತಾನೆ. ಅವ್ನು ಡ್ಯಾಟ್ ಇಲ್ಲೇ ಕರ್ಕೊಂಬಂದೈತೆ. ಕರ್ಕೊಂಬಂದು ಇಲ್ಲಿ ಏನು ನಿಲ್ಸೈತೆ, ಇಲ್ಲಿ ನಿಲ್ಸ್ಕೊಂಟ್ಲೆ ಒಮ್ಮೆ ಎಚ್ಚರ ಆಗಿಬಿಟ್ಟೈತೆ ಅವ್ನು. ನಾ ಇಲ್ಲಿ ಬಂದನಿಲ್ಲ ಅಂದವ ಎದೆ ಕೈ ಹಚ್ಕೊಂಡು ಏನು ಓಡಿ ಬಂದು ಏನು ಅಲ್ಲಿ ಮನ್ಯಾಗ ಮಕ್ಕೊಂದಾನು.
ಅವಾಗ
ಬೆಳಗಿನ ಎದ್ದು ನಾವು ನೋಡಿದಾಗ ಉರಿ ಫುಲ್ ಉರಿ ಬಂದಿದ್ದವ.
ಅಣ್ಣ
ಹಿಂಗಾಗೈತೆ ಅಂತೇಳಿ ಮುಂಜಾನೆ ನಮ್ಮ ಮನೆಯವರೆಲ್ಲ ಹೇಳಿಬಿಟ್ಟವ.
ಈ ಬಿಲ್ಡಿಂಗಿಂದ ಏನೋ ಒಂದು ಅಂಗಡಿ ಇತ್ತಂತ,
ಆದ್ರೆ ರೋಡ್, ಈ ರೋಡ್ ಐತೆ ಅಲ್ಲಿ, ಆ ರೋಡ್ ಅಂದ್ರೆ ಏಕ ಆ ಕಡೆಯಿಂದ ನಮ್ಮ ಕ್ರಾಸ್ ಅಂದ್ರೆ ಏಕ ಒಂದು ಓ ಅಂತೇಳಿ ಒದರ್ಕೋತ ಬರೋದು.
ಸೌಂಡ್ ಬರೋದ.
ಸೌಂಡ್ ಫುಲ್, ನಮ್ಗೆ ಸೌಂಡ್ ಫುಲ್ ಕೇಳಿಸ್ತೈತೆ. ಅದು ಸೌಂಡ್ ಕೇಳಿಸ್ತಿತ್ತು. ನಾವೆಲ್ಲರೂ ಸಣ್ಣ ಸಣ್ಣ ಹುಡುಗರದ್ದು, ನಾವೊಂದು 4 ಜನ ಅಟ್ಟ ದೊಡ್ಡವ್ರು, 4 ಜನ ಅಟ್ಟ ದೊಡ್ಡವ್ರ. ಏನು ಹಂಚ್ಕೋತ ನಾವು ಮಕ್ಕೊಂಡಿದ್ದೊಳಗೆ ಅದ್ರೊಳಗೆ ನಮ್ಮದ್ರೊಳಗೆ ಒಬ್ಬ ಧೈರ್ಯ ಇದ್ದ. ಅದು ಅಲ್ಲಿಂತ್ರ ಬಂದು ಇಲ್ಲಿ ಏನು ಸಾಲಿ ಮನೆ ಹಿಂದೆ ಏನು ಅಂಗಡಿ ಇತ್ತ, ಅಂಗಡಿ ತೆಗ್ ನಿಂತು ಒಂದಿಟ್ಟು ನಿಂತಿದ್ನ ಸೌಂಡ್ ಮತ್ತೆ ಚಾಲು ಮಾಡ್ತು.
ಹ್ಞೂ
ಓ ಅಂತೇಳಿ ಒದರಾಕತ್ತು ಒಟ್ಟು ವಿಚಿತ್ರ ದನಿ ಒದರಾಕತ್ತು ಒದರಾಕತ್ತಂತೆ. ಅವ್ನು ಧೈರ್ಯ ಇದ್ದವ ಏನು ಹೊರಗೆ ಹೋಗಿ ನೋಡಿ ಬರ್ತಾನಂತೇಳಿ ಹೋದ. ಹೋಗು ಇಲ್ಲಿ ಏನೋ ನಿಂತೈತೆ ಅಂದ. ಅವನು ಏನು ಅಂಜಿ ಬಂದು ಬಾಲ ಹಾಕೊಂಡ ಒಳಗೆ ಹೊರಗೆ ನಾವು ಎಂಟು ಹೋಗಲಿಲ್ಲ. ಬೆಳಗಿನ 8 ಗಂಟೆಗೆ ಎದ್ದು ಹೊರಗೆ ಬಂದೆವು.
ಸೌಂಡ ಒಟ್ಟು ಸೌಂಡ್ ಮಾತ್ರ ಕೇಳಿಸೈತಿ.
ದೆವ್ವ ಏನು ಯಾಮಲ್ ಒಟ್ಟು ಒಟ್ಟು ಸೌಂಡ್ ಮಾತ್ರ ನಮ್ಮ ಕಿವಿ ಕೇಳಿಸೈತೆ,
ಇಲ್ಲಿ ದೆವ್ಗು ಅದಾವ ಅಂತ ಗೊತ್ತಿಲ್ಲ ಮಾತ್ರ, ನಿಮಗೆ ಮಾತ್ರ ಸೌಂಡ್ ಮಾತ್ರ ಕೇಳಿಸೈತಿ ಆ ರೀತಿ.
ಸೌಂಡ್ ಮಾತ್ರ ಕೇಳಿಸೈತೆ.
ಹಾಂ, ಏನೋ ತಿರ್ಕೊಂಡ್ರ ಅಂತಂದು ಸ್ಪಾಟ್ ಮೇಲೆ.
ಹೌದು, ಹೆಂಗಂದ್ರೆ ಅಲ್ಲಿ ಮುಂಜಾನೆ ಬೆಳಿಗ್ಗೆ ಎದ್ನ ಕುರಿ ಮರಿ ಅಡ್ಡ ಹೋತ ಮಂಜು ಬಿದ್ದೈತೆ ಪೂರ್ತಿ.
ಹಾಂ ಹ್ಞೂ ಹಾಂ
ಮಂಜು ಬಿದ್ದ ಟೈಮ್ದಾಗ ಕುರಿ ಮರಿ ಹಿಡ್ಕೊಳಕ್ಕೆ ಹೋಗ್ಯಾಳ. ಟ್ರಕ್ ನಾವು ಏನು ಆ ಕಡೆಯಿಂದ ಬಂದಲ್ಲ ಮ್ಯಾಲೆ ಹಸ್ಕೊಂಡು ಹೋಗ್ಬಿಟ್ಟ, ಜಾಗದ ಮೇಲೆ ಡೆತ್.
ಹ್ಞೂ
ಅದು ಏನು ಹೆಣ್ಮಗಳೇನು ಸತ್ತಳ, ಆಕೆ ಒಬ್ಬಾಕಿ ಏನೋ ದೆವ್ವ ಆಗೈತೆ ಆಗ್ಯಾಳು ಅನ್ನೋ ಒಂದು ಸುದ್ದಿ ಇಲ್ಲಿ.
ಹಾಂ ಹ್ಞೂ ಹ್ಞೂ ಅದಕ್ಕೆ ಇಲ್ಲಿ ಜಾಸ್ತಿ ಯಾರು ಬರೋದು ಕಮ್ಮಿ.
ಅಂದ್ರೆ
ರಾತ್ರಿ ಬರೋದು ಕಮ್ಮಿ ಅಂತಂದ್ರೆ ಬೆಳಿಗ್ಗೆ ಎಲ್ಲ ಬರ್ತಿರ್ತಾರೆ, ಬಟ್ ರಾತ್ರಿ.
ಬರೋದಿಲ್ಲ ಬರೋದು. ಬೆಳಗಿನ ಜಾವ ಇಲ್ಲೇ ನಮ್ಮ ಮನ್ಯಾಗನ ನಮ್ಮ ಅವ್ವನ ಬೈಲು ಕಡೆ ಬಂದ ಚರ್ಗಿ ತೊಗೊಂಡು ಬಂದ ಟೈಮ್ದಾಗ ಏನು ಹಿಂದೆ ಚರಿಗೆ ತೊಗೊಂಡು ಕೂತು ಏನು ಎದ್ದು ಹಿಂಗೆ ಬರಾತಾಳು.
ಹ್ಞೂ
ಬಂದ ಟೈಮ್ದಾಗ ಕಂಟಿ ಹಿಡತನೂ ಗೊತ್ತಿಲ್ಲ, ಹೊಳ್ಳಿ ನೋಡ್ರೆ ಕಂಟಿ ಇಲ್ಲತ್ತ.
ಹಾಂ, ಹಿಡಿದು ಹಿಡಿದೈತೆ.
ಸೀರೆ, ಹಾಂ, ಸೀರೆ ಸೆರಗಾರ ಹಿಂಗೆ ಕುಲ್ಲಾನ ಐತತ್ತ, ಹಿಡಿದು ಹಿಂಗೆ ಜಗ್ಗಿದಂಗೆ ಮಾಡೋದತ್ತ.
ಹ್ಞೂ ಹಾಂ ಹ್ಞೂ ಹ್ಞೂ
ಹಿಂಗೆ ಬರ್ತಾಳತ್ತ, ಹಿಡಿದು ಹಿಂಗೆ ಜಗ್ಗಿದಂಗೆ ಮಾಡೋದತ್ತ. ಹಿಡಿದು ಜಗ್ಗಿ ಇದು ಇಲ್ಲಿ ಇದು ಸರ್ತನ ಐತಿ, ಇದು ಸರ್ತನ ಐತೆ.
ಆಯ್ತು.
ಹಾಂ, ಬಿಡುವತ್ತ ಸೆರಗ, ಒಟ್ಟು ಸೆರಗಾರ ಜೋತದ್ದಂಗೆ ಐತತ್ತ.
ಹ್ಞೂ
ಹಿಂಗೆ ಸೆರಗ ಜಗ್ತಾಳತ್ತ, ಒಟ್ಟು ಬರೋದತ್ತ.
ನಿನ್ನ ಪ್ರಕಾರ ಏನಾನ ಇಲ್ಲಿ ಅಂಥವು ಏನಾರ ದೆವ್ವ ಗಿವ್ವ ಅದಾವ ಅಂತ ಅನಿಸ್ತೈತಿ?
ನನ್ನ ಪ್ರಕಾರ ನನಗೇನು ಅನಿಸಿಲ್ಲ, ನನಗೇನು ಕಂಡು ಬಂದಿಲ್ಲ.
ಹಾಂ,
ಇವತ್ತು ರಾತ್ರಿ ಅದನ್ನು ನೋಡ್ಬೇಕಂತೇಳಿ ನಾನು ಕೂತೇನೆ.
ಅದು ಏನಾರ ಅದು ವೇಸ್ಟ ಒಂದು 12 ಗಂಟೆಗೆ ಅದು ಏನಾರ ಉಸು ತಾಕಕ್ಕೆ ಬರ್ತೈತೆ.
ಹಾಂ, 12 ಗಂಟೆಗೆ ಅದು ನೋಡ್ನು ಅವು ಯಾವ ಜಾಗದ
ಗಾಯ್ಸ್ ಇನ್ನೊಂದು ಏನು ಗೊತ್ತೇನ್ರಿ, ಇಲ್ಲಿ ಈಚೆಗಡೆ ಬಿಲ್ಡಿಂಗ್ ಬಾಜುಗೆ ಒಂದು ರೋಡ್ ಐತ್ರಿ. ಆ ರೋಡ್ನಾಗ ಭಾಳಷ್ಟು ಆಕ್ಸಿಡೆಂಟ್ ಆಗ್ಯಾವ. ಆಕ್ಸಿಡೆಂಟ್ ಆದ್ಮೇಲೆ ಏನು ಗೊತ್ತೇನ್ರಿ, ಆಕ್ಸಿಡೆಂಟ್ ಆದ ಸ್ಪಾಟ್ ಮೇಲೆ ಡೆತ್ ಆಗಿದ್ದು ಭಾಳ ಅದಾವೆ ರೀ. ಆ್ಯಂಡ್ ಇನ್ನೊಂದೇನು, ಇಲ್ಲಿ ಸಣ್ಣ ಹುಡ್ಗೊಂದು ಇಲ್ಲಿ ಏನೋ ತಿಳ್ಕೊಂಡಿತ್ಲ ಮುಂದೆ ಮೊನ್ನೆ
ಸಣ್ಣ ಹುಡುಗ, ಹಾಂ, ಬೊಲೊರೋ ಒಂದು ಹಾಸ್ಕೊಂಡು ಸಿಕ್ಕ್ರೆ.
ಬೊಲೆರೋ ಹಾಸ್ಕೊಂಡು ಹೋಯ್ತು ರೀ, ಸ್ಪಾಟ್ ಮ್ಯಾಗಲ ಸಣ್ಣ ಹುಡುಗರು ಕುಲ್ಲಾನ ರೀ. ಆ ರೀತಿ ಘಟನೆಗಳು ಭಾಳ ಆಗ್ಯಾವ ರೀ ಇಲ್ಲಿ.
ಮತ್ತು ಇನ್ನೊಬ್ಬ ಇಲ್ಲಿ ಮುಂದೆ ಇದು ಆಚೆ ಕಡೆ ಸಾಲಿ ಮನೆ ಆಚೆ ಕಡೆ ಟ್ಯಾಕ್ಟ್ರದಾಗ ಜಾಗ ಮೇಲೆ ಒಬ್ಬ ಕುಲ್ಲಾಗಿದ್ದ.
ಅದಕ್ಕೆ ಹಾಂ, ಹೆಂಗೇನ?
ಒಟ್ಟು ಟ್ಯಾಕ್ಟ್ರ್ ಮೇಲೆ, ಟ್ಯಾಕ್ಟ್ರದಾಗ ಏನು ಕೂತಿದ್ಲ ಅವ, ಟ್ಯಾಕ್ಟ್ರದಾಗನ ಕ್ಲಾಸ್ ಆಗಿದ್ದವ.
ಹಾಂ, ಟ್ಯಾಕ್ಟ್ರದಾಗ ಅವ ಅಲ್ಲಿ
ಒಟ್ಟು ಕೂತಲ್ಲಿನ ಕ್ಲಾಸ್ ಆಗಿದ್ದ. ಟ್ಯಾಕ್ಟ್ರ್ ಹೆಂಗೆ ಬಂದು ಬಿದ್ದೈತಿ ಗೊತ್ತಿಲ್ಲ, ಯಾರು ಡೆತ್ ಮಾಡ್ಯಾರ ಗೊತ್ತಿಲ್ಲ, ಟ್ಯಾಕ್ಟ್ರದಾಗ ಕ್ಲಾಸ್ ಆಗಿದ್ದವ.
ಹಾಂ
ಒಟ್ಟು ಕುಲ್ಲಾನಾಗಿದ್ದ ಜಾಗದ ಮೇಲೆ. ಬೆಳಿಗ್ಗೆ ಬಂದ ಡ್ರೈವರ್ ಹಿಂಗೆ ಬೆಳಿಗ್ಗೆ ಎದ್ದು ಚರ್ಗಿ ತಂದು ಹೋಗೋರ, ಒಟ್ಟು ವಾಕಿಂಗ್ದವ್ರು ನೋಡ್ಯಾರ.
ಹ್ಞೂ
ನೋಡಿದಂದ್ರೆ ಏನಂದಾರ, ಹಿಂಗ್ಯಾಕೆ ಕೂತಾನಲ್ಲಿ ಕೂತಾನೋ ಅಂತ ಅಂದ್ಕೊಂಡ್ಲೆ ನೋಡ್ಯಾರ.
ಹ್ಞೂ
ಯಾರೋ ಅಷ್ಟು ಅಚಾನಕ್ ನೋಡ್ಯಾರ, ಏನು ಅಳಿಯಾಡ್ಸಕ್ಕೆ ಹೋದ್ರು ಜಾಗ ಅಲ್ಲೇ ಒಟ್ಟು ಡೆತ್ ಆಗಿದತ್ತ.
ಅವಾಗ ಗೊತ್ತಾಗೈತೆ ಬೆಳಿಗ್ಗೆ ಎಲ್ಲರಿಗೂ.
ಒಟ್ಟು ಹಿಂಗೆ ಕೂತಲ್ಲಿ ಹಿಂಗೆ ಕೂತು ಬಿಟ್ಟಿದತ್ತ.
ಹ್ಞೂ ಆದರೆ ಇಂಥ ಘಟನೆಗಳು ಭಾಳ ನಡ್ದಾವೆ ಈ ಜಾಗದಾಗ. ರಾತ್ರಿ ಹೊತ್ತು ಕರೆನೋ ಸುಳ್ಳೋ ಗೊತ್ತಿಲ್ಲ, ಇವ್ರು ಹೇಳಿದ್ದ ಗೊತ್ತಾ, ಗೆಜ್ಜೆ ಸೌಂಡ್ ಏನೋ ಕೇಳ್ತೈತೆ ಅಂತ.
ಗೆಜ್ಜೆ ಸೌಂಡ್ ಕೇಳ್ತಿದ್ವು ರಾತ್ರಿ ಹೊತ್ನ ಎಟ್ಟು 12-1 ಸುಮಾರು, 12-1 ಸುಮಾರು ಗೆಜ್ಜೆ ಸೌಂಡ್ ಒಟ್ಟು ಜಕ್ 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 ಮಾಡೋದ, ಹಿಂಗೆ ಸುತ್ತ ಹಾಸೋದ, ಒಟ್ಟು ಸುತ್ತ ಹಾಯು ಒಟ್ಟು ನಮ್ಮ ಇಲ್ಲಿ ಸೌಂಡ್ ಗೆಜ್ಜೆ ಸೌಂಡ್ ಕೇಳ್ತಂದ್ರೆ ಇಲ್ಲಿ ಮುಂದೆ ಹೋಗಿ ಗೆಜ್ಜೆ ಸೌಂಡ್ ಕೇಳೋದು.
ಹ್ಞೂ ಹ್ಞೂ ಪೂರ. ಹ್ಞೂ
ಜಕ್ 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 ಮಾಡ್ಕೋತ ಒಟ್ಟು ಈಗ ಓಡ್ದಂಗೆ ಅನ್ನೋದ, ಒಂಥರ ನಿತ್ತಲ್ಲಿನ ಅಲ್ಲೇ ಜಂಪ್ ಹೊಡೆದಂಗೆ ಮಾಡುವ, ಒಟ್ಟು ಪೂರ್ತಿ ಗೆಜ್ಜೆ ಸೌಂಡ್ ಕೇಳಿಸ್ತತೆ.
ಹ್ಞೂ ಹ್ಞೂ
ಅದು ಏನಂತ ನೋಡಾಕಂದ್ರೆ ನಮಗೂ ಧೈರ್ಯನ ಸಾಲ್ತಿರ್ಕಿಲ್ಲ.
ಆ ಗೆಜ್ಜೆ ಸೌಂಡ್ ಬಂದ್ಕೊಂಡು ನೀವು ಅಲ್ಲೇ.
ಅದೊಂದು ಸ್ವಲ್ಪ ಕೇಳಿಸೈತೆ ನಮಗೆ.
ಹಾಂ, ಅದೇ ನೀವು ಎಲ್ಲಿ ಎಲ್ಲಿ ಮಲ್ಕೋತೀರಿ ನೀವು?
ಕೇಳಿಸೈತಿ. ನಾವು ಇಲ್ಲೇ ಸಾಲಿ ಮನ್ಯಾಗ ಮಕ್ಕೋತಿದ್ದು, ಸೈಡ್ ಮಕ್ಕೋತಿದ್ದು.
ಇಲ್ಲಿ ಸೈಡ ಆ ಪ್ಲೇಸು ತೋರಿಸ್ತಾನೆ ರೀ ನಿಮ್ಗೆ ಆಮೇಲೆ.
ಹ್ಞೂ ಹ್ಞೂ ಹ್ಞೂ
ಈ ಯಾವ್ಯಾವ ಸ್ಟೋರಿ ಹೇಳ್ತಿರ್ತಾರೆ, ಎಲ್ಲೆಲ್ಲಿ ಏನಾಗೈತೆ ಅಂತಂದು. ಆಮೇಲೆ ಒಂದು 12 ಗಂಟೆಗಾಗಲಿ 1 ಗಂಟೆಗೆ ಹೋಗಿ ಅಲ್ಲಿ ಅದೇ ಜಾಗದಾಗ ತೋರಿಸ್ನ. ಆಕ್ಸಿಡೆಂಟ್ ಭಾಳ ಆಗೈತೆ ಅಂತ ಹೇಳಿನಲ್ರಿ, ಅಲ್ಲಿ ಹೋಗಿ ತೋರಿಸ್ನ ಆ ಜಾಗನೂ.
ಆಗೈತೆ ಅಂದ್ಲೆ ಘಟನೆ ಇಲ್ಲಿ.
ಗಾಯ್ಸ್ ಇಲ್ಲೋಗದಾನ ರೀ, ಇವಂಗೆ ಏನು ಹೇಳಿಕೊಟ್ಟು ಸ್ಕ್ರಿಪ್ಟೆಡ್ ಅಂತೂ ಏನೂ ಅಲ್ಲದ. ನಾ ಮೊದಲೇ ಹೇಳತ್ನ, ಅವಾಗೂ ಹೇಳೀನಿ ಈಗ ಹೇಳೀನಿ. ಇವಂಗೇನೋ ಈ ಕಡೆ ಹೋಗುವಾಗ ಏನೋ ಆಗಿತ್ತಂತ ಅನುಭವ, ಅದನ್ನೇ ಹೇಳತ್ತಾನ. ಏನಾಗಿತ್ತು ಎಲ್ಲಿ?
ರಾತ್ರಿ 2 ಗಂಟೆಗೆ ಒಬ್ಬನ ನಮ್ಮ ಹುಡುಗನ ಇಳ್ಸಕ್ಕೆ ಹೋಗಿದ್ರನ.
ಹಾಂ,
ಹೋಗು ಮುಂಜಾಗ ಒಮ್ಮೆ ಕೈ ಮಾಡಿತ್ರನ.
ಏ ನಿಮ್ಗೆ ಗಾಡಿಗೆ ಕೈ ಮಾಡಿತಾನ?
ಹಾಂ, ಗಾಡಿ ಕೈ ಮಾಡಿ ಹೋಗು ಮುಂಜಾಗ ನಾವೇನು ಕೈ ಮಾಡಿ ಹಂಗೆ ಸುಮ್ಮ ಹೋಗಿದ್ದೇನ.
ಹಾಂ,
ಬರೋ ಮುಂಜಾನೆ ಒಮ್ಮೆ ಕೈ ಮಾಡ್ತಾನ. ಹೊಳ್ಳಿ ಮುಂದೆ ಹೋಗಿ ತರಬೋಗ್ದ ಹೊಳ್ಳಿ ಹೆಂಗೆ ಕೈ ಮಾಡೋ ಇದ್ರಕಿಲ್ಲನ ಯಾರು ಇದ್ರಕಿಲ್ಲ.
ಯಾರು ಇದ್ರಿಲ್ಲ ಅವಾಗ?
ನಾವು ಹೊಳ್ಳಿ ಒಟ್ಟು ಒಟ್ಟು ಸ್ಪೀಡ್ ಹಿಡ್ಕೊಂಡು ಗಾಡಿ ಹೊಳಗಿದ್ದೆ.
ಹ್ಞೂ
ಹೊಳ್ಳಿ ಅಂದ್ರೆ ಬೆಳಗ್ಗೆ ನಮ್ಮನ್ನ ಒಂದು ನಾಲ್ಕೈದು ಮಂದಿ ಕೇಳ್ರನ, ಇಲ್ಲೇ ನಿಮ್ಗೆ ಅನ್ಸಿತ್ತು ಏನಾಗೈತನ.
ಹ್ಞೂ ಹಾಂ,
ಆದ್ಮೇಲೆ ನಮ್ಮ ಹಿಂದಿನ ಒಂದು ನಾಲ್ಕೈದು ದಿವ್ಸ ಹಿಂದೆ ಒಬ್ಬರು ನಮ್ಗೆ ಒಬ್ಬ ಹೇಳ್ರನ ಹಿಂಗೆ ನಡೆದ ಘಟನೆ.
ಏನಾಗಿತ್ತಂದ್ರೆ?
ಅಂದ್ರೆ ಒಂದು ಅಂಗಡಿ ಇತ್ತತನ ಇಲ್ಲಿ.
ಹ್ಞೂ
ಆ ಕಡೆ ಅಂಗಡಿ ಇದ್ದಾಗ ಒಬ್ಬಾಕಿ ಆಯಿ ಇದ್ಲತ್ತನ, ಆಯಿ ಮೊಮ್ಮಗನ.
ಹ್ಞೂ ಹ್ಞೂ
ಆಯಿ ಮೊಮ್ಮಗ ಇದ್ದಾಗ ಚಂಜಿಗಡೆ ಏನೋ ಒಂದು ಟ್ರಕ್ ಬಂದು ಅದಕ್ಕೆ ಗುದ್ದಿದಾಗನ ಅವರಿಬ್ಬರು ಪಾಸ್ ಜಗದ ಮ್ಯಾಗ ಕೊಲಾಗಿರತ್ತಾನೆ.
ಹಾಂ ಹ್ಞೂ
ಅದ ಜಗದ ಮ್ಯಾಗ ಕೊಲ ಇಲ್ಲೇ ಆತ್ಮಹತ್ಯೆ ಹೇಳ್ತಾನ.
ಹ್ಞೂ
ಅವಾಗ ಕಾಡಾಕೈತ ಅಂತೇಳಿ ಇಲ್ಲೆಲ್ಲ ಮಂದಿ ಮಾತಾಡ್ತೈತನ.
ಹ್ಞೂ ನಿಂಗೆ ಹೇಳ್ಯಾರ ನಾವು ಹಿಂಗೆ ಹಿಂಗೆ
ಅದೊಂದು ಹೇಳಿ ಹಾಂ, ಅದನ್ನ ಹೇಳಿರನ. ಅದಕ್ಕಾಗಿ ನಾವು ಇಲ್ಲಿ ನೋಡಾಕತ್ತ ಬಂದವನ.
ಏನು ಆಕೈತೆ ಅಂತ.
ಏನು ಆಕೈತೆ ನೋಡಾಕತ್ತ ಬಂದವ, ನೋಡೋಣ ಏನಾಕೈತನ.
ಗಾಯ್ಸ್ ಏನು ಗೊತ್ತನ್ರಿ, ಈ ಬಿಲ್ಡಿಂಗಿಂದ ಅವಾಗ ಏನಲ್ರಿ ಆಚೆ ಕಡೆ ಮುಂದೆ ಅವಾಗ ಅಂಗಡಿ ಟೈಪ್ ಇದ್ದಾಗ ಒಂದು ಲಾರಿ ಬಂದೇನೋ ಆ ಅಂಗಡಿಗೆ ಗುದ್ದು ಬಿಟ್ಟಿತ್ತಂತ. ಅಂಗಡಿಗೆ ಗುದ್ದು ಬಿಟ್ಟಾಗ ಅವ್ರು ಇಬ್ರು ಏನೋ ಇದ್ರಂತ. ಸ್ಪಾಟ್ ಮೇಲೆ ಅವಾಗ ಕುಲ್ಲ ಆಗಿರ. ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತಂದು ನಾ ಬಂದನ. ಸೊ ನೋಡೋಣಂತ ಬಿಲ್ಡಿಂಗ್ ಎಲ್ಲ ತುಸು ತಗ್ಸ್ ನಿಮ್ಮನ್ನ ಎಲ್ಲೆಲ್ಲಿ ಏನೇನು ನಡ್ಯಾತೈತೆ ಅಂತಂದ.
ನಮ್ಮ ಮನೆ ಕಡೆ ಒಂದು ಪತ್ರಾಸ್ ಸಾದ್ ಐತಿ.
ಹಾಂ
ಆ ಸಾದ್ನ್ಯಾಗ ಯಾರೂ ಇರಾಕಿಲ್ಲ ದೋಸ್ತ, ಯಾರೂ ಇರಾಕಿಲ್ಲ.
ಹ್ಞೂ
ರಾತ್ರಿ 12 1 ಗಂಟೆಗೆ ಒಟ್ಟು ಪತ್ರಾಸ್ ದಡ್ಡ ದಡ್ಡ ಗುದ್ದುದು.
ಹ್ಞೂ
ನಾನು ಎದ್ದು ನೋಡಿನಿ, ಯಾರೆಲ್ಲ ಕಾಣಿಸ್ತು ಗಪ್ ಮಕ್ಕೊಂಡೆ ನಾನು ಹೊಳ್ಳಿ.
ಹೊಸಾಗ ಯಾರು ಮದುವೆ ಆಗಿತ್ತಾನ?
ಏ ಇಲ್ಲ ಅಣ್ಣ, ಯಾರೂ ಇಲ್ಲ ಇಲ್ಲ ಆ ಪತ್ರಾಸ್ ಮನ್ಯಾಗ.
ಅಂದ್ರೆ ಹೊಸ ಮದುವೆ ಅದಾರು, ಪತ್ರ ಸಪ್ಪ ಅದಾರ.
ಏ ಕರನು ಯಾರು ಇರಾಕಿಲ್ಲ ಮನ್ಯಾಗ. ಏ ಏನು ಆ ರಾಮ್ಯ ನೋಡಿದಲ್ಲ ನೀ?
ಅಯ್ಯಪ್ಪ,
ಹಾಂ ಹಾಂ ಹ್ಞೂ.
ನಾವು ಅವನಿಗೆ ಹೊಸಾಗಿ ಮದುವೆ ಆಗೈತಿ ನಮ್ಗೆ.
ಹ್ಯಾನ್ ರಮ್ಯಾ
ಅವ್ರ ಮನ್ಯಾಗ ಯಾರು ಇಲ್ಲ.
ಏನು ಹೊಸ ಮದುವೆ ಆದ್ರೆ ಏನಾಗೈತಿ, ಸೌಂಡ್ ಆಕೈತೆ.
ಅದ ಏನಾಗೈತೆ ಅಂದ್ರೆ ಇವು ಪತ್ರಾಸ್ ಬಾಕರ್ ಸೌಂಡ್ ಬಂದ ಮಾತ್ರ
ಬತ್ರ ಸೌಂಡ್ ಅವರು ಕಾಟ ಸೌಂಡ್ ಅತ್ತಾವ.
ಕಲ್ಲು ತೊಗೊಂಡ್ ಹೆಂಗೆ ಉಗಿತಾರ ನೋಡ್ರಿ, ಹಂಗೆ ದಡಗ್ ಸತ್ತು ಹೋಗೋದು. ಅವ್ರು ಹೇಳೋರ ಒಟ್ಟು ನಮ್ಮ ಮನ್ಯಾಗ ಇರಾಕ ಆವತ್ತು ರಾತ್ರಿ ಆತಂದ್ರ 7 ಆತಂದ್ರೆ ಬಾಗ್ಲನ ಹಾಕವ್ರಿ ಅವ್ರು.
ಹಾಂ ಹಾಂ ಹಾಂ
ಬಾಗ್ಲ ಹಾಕಿ ಮನೆ ಬಾಗ್ಲ ಹಾಕಿ ಬೇರೆದವ್ರ ಮನ್ಯಾಗ ಮಕ್ಕೋರು.
ಹ್ಞೂ.
ಅವ್ರ ಮನೆ ಬಾಲಾಕೆ.
ಅಟ್ ಕೆಟ್ಟ ಅವಾಜ್ ಮಾಡ್ದ ಪತ್ರಾಸ.
ಕ್ಯಾಮ್ರಾ ಕವರ್ ಮಾಡಿ ಅಲ್ಲಿ ನಾಯಿ ಹೊಂಟೈತೆ ನೋಡ್ದು. ಈಗ ಬೆಳಕು ಬರ್ತೈತೆ.
ಗಾಯ್ಸ, ಈ ಅಣ್ಣಾಗೇನೋ ಒಂದ್ಸರಿ ಬರುವಾಗ ಕಾಲು ಸ್ಲಿಪ್ ಆಗಲ್ಲ.
ಹ್ಞೂ, ಕಾಲು ಸ್ಲಿಪ್ ಆಗಿ ಒಟ್ಟ ಪೂನಿ 10 ಆಗಿತ್ತು ನೋಡಿ. ಹ್ಞೂ,
ಇದ ಹಾದ್ಯಾಗ ಏನೋ ಬರಾತಿರೋದಂತ, ಬರಾತಿರ್ಬೇಕಾದ್ರೆ ಏನೋ ಕಾಲು ಜರಿತಾನೆ ಇದು
ಕಾಲು ಜಾರಿ ಬಿದ್ದೀನಿ ಕಾಲು.
ತೋರ್ಸೋದು.
ಹ್ಞೂ
ಇದು ಇದೇ ಜಾಗದಾಗ ಇಲ್ಲಿಂದ ಈ ಕಡೆ ಈಗ ಅಲ್ಲಿ ಒಂದು ಹಾದಿ ಐತ್ರಿ, ನಾರ್ಮಲ್ ಸಣ್ಣದ ಕಾಲು ಹಾದಿ.
ಹ್ಞೂ, ಅದೇ ಜಾಗದಾಗ. ಹ್ಞೂ, ನಮ್ಮ ಮನೆಗೆ ಹೋಗೋ ದಾರಿ ಅದ.
ಮನೆಗೆ ಹೋಗೋದ ಕಾಲು ಹಾದಿ ಐತ್ರಿ.
ಹ್ಞೂ, ಕಾಲು ಜಾರಿ ಏನು ಬಿದ್ದಿಲ್ಲ, ಮನೆಗೆ ಹೋಗಿ ಒಂದು ಸ್ವಲ್ಪ ಕೆತ್ತಂಗೆ ಆಗಿತ್ತು.
ಅಲ್ಲಿ ಬರುವಾಗ ಕಾಲು ಜರಿದು
ಏಕಾಏಕಿ ಒಟ್ಟು ಇಡೀ ಶರೀರನ ಒಪ್ಪರ್ ಶರೀರನ ಹಿಡಿದೈತೆ ನಂದು.
ಫುಲ್.
ಹ್ಞೂ, ಶರೀರ ಹಿಡಿದಿತ್ತು.
ಯಾವ ದೇವ್ರ ಪುಣ್ಯನೋ ಕಟ್ನಾಳ ರಂಸಿದಪ್ಪ ಹೋತು ನಾವು.
ಹ್ಞೂ ಹ್ಞೂ
ಹೋತು ಅಲ್ಲಿ ಹೋಗಿ ಏನು ಬನ್ನಿ ಏಕ ಹೋಗೋದು ಮುಂದೆ ನನಗೆ ಒಟ್ಟು ಕಾಲು ಹಿಡ್ದೈತೆ.
ಫುಲ್ ಹಿಡಿದು.
ಏನು ಅಲ್ಲಿ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಏನು ವಾಪಸ್ ಬಂದ್ಲೆ ಆಟೋಮೆಟಿಕ್ ಕಾಲನ್ನು ಹೋಗಿಬಿಡ್ತು ನಮ್ದು.
ಹ್ಞೂ
ಹ್ಞೂ ಹ್ಞೂ ಅದೇ ಗಿಡದಾಗ ಒಂದು ಹತ್ತಿ ಗಿಡ ಐತೆ ಅಲ್ಲಿ, ಅಂದ್ರೆ ಕಟ್ನಾಳ ರಾಮಸಿದ್ದಪ್ಪನ ಗಿಡ ಒಂದು ಹತ್ತಿ ಗಿಡ ಐತೆ.
ಹಾಂ ಹ್ಞೂ
ಅದ್ರೊಳಗೆ ನಮ್ಮ ದೆವ್ವ ಅದು ಗಾಡಿ ಸಕ್ಕ ಒಟ್ಟು ಏನಾರು ಆಗಿದ್ದು ಅಂದ್ರೆ, ಏನಾರು ತೊಡಕಿದ್ದು ಅಂದ್ರೆ, ಅದ್ರೊಳಗೆ ಗಿಡದಾಗ ಸಂದ್ರಿ ಪಾರ ಅದು ಬಂದಂದ್ರೆ ನಮಗೆ ಎಲ್ಲ ಬಿಟ್ಟು ಹೋತಾವ.
ಹ್ಞೂ ಹ್ಞೂ ನಿನಗೇನಂತ ಗಿಡದ ಪಾರದ ಬಂದ?
ಹ್ಞೂ ಹ್ಞೂ ನನಗೆ ಸ್ವತಃ ನನಗೆ ಆಗಿದ್ದ ಅನುಭವ ಇದು.
ಹ್ಞೂ
ಹ್ಞೂ 3 ದಿನ ನನಗೆ ಕಂಟಿನ್ಯೂ ಅಮಾವಾಸ್ಯೆ 3 ದಿನ ಆತು. ಅವಾಗ ಅದಕ್ಕಿಂತ ಪೈಲಾಗಿತ್ತು ನನಗೆ.
ಹ್ಞೂ
ನನಗೆ ಪೂರ್ತಿ ಕಾಲು ಹಿಡ್ದೈತೆ. ಹಿಡಿದ ಟೈಮ್ದಾಗ ನಾ ಅಲ್ಲಿ ಹೋಗಿ ದೇವ್ರು ಅಮಾವಾಸ್ಯೆ ದಿನ ದೇವ್ರಿಗೆ ಹೋದ್ನಿ. ದೇವ್ರಿಗೆ ಹೋಗಿ ಅಲ್ಲಿ ಹೋಗಿ ಆ ಗಿಡ ಸಂದ್ರ್ಯಾಗ ಏನು ಪಾಸ್ ಆಗಿ ಬಂದ್ಲೆ ದೇವ್ರ ನಮಸ್ಕಾರ ಒಟ್ಟು ನನ್ನ ಕಾಲ ಏನೂ ಇಲ್ಲ, ಒಟ್ಟು ಶರೀರ ಆರಾಮ ಆಗಿಬಿಡ್ತು ಪೂರ್ತಿ.
ಪೂರ್ತಿ ಆರಾಮಾಗ್ಬಿಡ್ತು ಪೂರ್ತಿ.
ಒಟ್ಟು ಆರಾಮ ಆಯ್ತು ನಂಗೆ.
ಕಾಲು ಹಿಡಿದಿತ್ತೆಲ್ಲ ಬಿದ್ದಾಗ್ಬಿಡ್ತೆ.
ಒಟ್ಟು ಕಾಲು ಹಿಡಿದು ಎಲ್ಲ ಹೋಗಿಬಿಡ್ತು.
ಅವಾಗಿಂದ ನಿಂಗೇನ ಇಲ್ಲಿ ಸ್ವಲ್ಪ ಏನಾರು ಐತಿಪ್ಪ ಸಮಸ್ಯೆ ಅಂತಂದೆ
ಈಗ ಹ್ಞೂ ನಾ ತಿಳ್ಕೊಂಡೇನಿ ನನಗೆ ಐತೆ ಅಂತ, ನನಗೆ ಅನುಭವ ಐತಿ, ಅನುಭವ ಆಗೈತಿ.
ಅನಿಸೈತಿ. ಅದರಿಂದ ನೀನು ಅದಕ್ಕೆ ಮುಂಚೆ ನಂಬ್ತಿರ್ಲಿಲ್ಲ, ಅದಾದ್ಮೇಲೆ ಸ್ವಲ್ಪ.
ಒಟ್ಟು ನಾನು ನಂಬತ್ರಿಕ ಇಲ್ಲೇನೋಪ್ಪ ಏನೋ ಹೇಳ್ತಾರೋ, ನಮ್ಮ ತಮ್ಮಗೂ ಹೇಳಿದೆ ನಂಬಿಲ್ಲ ನಾ.
ಹಾಂ ನೋಡ್ರಿ, ಇಂಥ ಘಟನೆಗಳು ಭಾಳ ಆಗ್ಯಾವ್ರಿ ಇಲ್ಲಿ. ಅದ್ರ ಸಲುವಾಗಿ ನಮಗಂತೂ ಅವಾಗಿಂದ ಈಗ ಬಂದು ರೀ. ಇವಾಗ ಟೈಮ್ 1 ಗಂಟೆ ಆಗೈತಿ. ಬಟ್ ಇವಾಗಿನ ತನಕ ಅಂತೂ ಒಂದಿಟ್ಟು ಸೌಂಡ ಅದು ಇದು ಏನೂ ಬಂದಿಲ್ಲ. ಭಾಳ ಜನ ಅದಿರ್ಲ, ಸ್ವಲ್ಪ ಅದ ಧೈರ್ಯ ಮಾಡ್ಕೊಂಡು ಎಲ್ಲರೂ ಅದಾರ ಅನ್ನೋ ಸಲುವಾಗಿ ಅದು ಅಷ್ಟೇ. ಒಬ್ಬೊಬ್ಬರೇ ಇದ್ರೆ ಅಂತಂದ್ರು ಈ ಜಾಗದಾಗಂತೂ ರಾತ್ರಿ ಹೊತ್ತು ಯಾರೂ ಬರಂಗಿಲ್ಲ ರೀ.
ಏನಪ್ಪ ನನ್ನ ದೋಸ್ತ ನಾನು ಬಿಟ್ಟ ಬರತ್ತಿದ್ದಿಲ್ಲ ಅನ್ನೋದು. ಹಾಂ ಹಿಂಗೆ ಸಾಲ್ಕ ಕುಂಡ್ರೋತಾವ.
ಅವ ಹೇಳ್ಯಾನ, ಅವ ಹೇಳ್ಯಾನ ಹಿಂಗೇನ ಹಿಂಗೆ
ನನಗೆ ಸತ್ಯವಲ್ಲ ಅವ ಹೇಳ್ಯಾನ.
ಹಿಂಗೆ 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 ಕೇಳ್ತದಪ್ಪ ಅಂತೇಳಿ.
ಹಾಂ ಹಿಂಗೆ ಕೇಳ್ತದತ್ತ ಅವನ, ಹಿಂಗೆ ಕೇಳ್ತದತ್ತ, ಹಿಂಗೆ ಸಾಲಕ್ಕೆ ಕುಂಡ್ರೋತ ಸಾಲ್ಕ ಕೂತ ಏನಪ್ಪ ಆನಂದ ನಾನು ಬಿಟ್ಟ ಬರತ್ತಿದ್ದಿಲ್ಲ, ನೀ ನನ್ನ ಫುಲ್ ದೋಸ್ತ, ನೀ ಸೆರೆ ಕುಡಿತಿ, ನೀ ಚಿಕನ್ ತಿಂತಿ, ಅದನ್ನು ತಿಂತಿ, ನೀನು ನನಗೆ ಅದೆಲ್ಲ ಇಷ್ಟ ಅಂತ ಅನ್ನುವತ್ತ ಅನ್ನುವತ್ತ ಏನಂತಂತೆ ಯಾರದಾರ ನೋಡಿ ಸುಮ್ಮನೆ ಹಿಂಗೆಲ್ಲ ಆಗೈತಿ.
ಹಾಂ ಹ್ಞೂ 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 ಇದೆಲ್ಲ ಭ್ರಮೆನೋ ಏನು ಕರೆ ಕಸ ನಡೆದದ ಗೊತ್ತಿಲ್ಲ. ಬಟ್ ಆ ಇವನು ಅಣ್ಣಾಗ ಮುಂದೆ ಹೇಳಿದ ಮಾತ್ರ ಕರೆಕ್ಟ್ ಅಂತಂದು.
ಆದ್ರೆ ನನಗೆ ಹೇಳಿದ ಮಾತ್ರ ಸತ್ಯ.
ಎಲ್ಲ ಆಫ್ ಮಾಡಿ ಎಲ್ಲ ಹೋಗ್ಬಿಡ್ಬೇಕು ಈಗ. ನಾವು ಅಷ್ಟೇ ಒಂದಿಬ್ಬರೇ ಇರ್ಬೇಕು ಇಲ್ಲಿ, ಯಾವಾಗೈತೆ. ನರಿ ಸೌಂಡನ ಪೋಯ ಸೌಂಡ್ ಮಾಡಬೇಡ ಪೋಯ, ಸುಮ್ಮ ಯಾನು ಸುಮ್ ಸುಮ್ ಕುಂದ್ರು ಮೊದಲು ಅಂಜಿಕ್ ಬರತೈತನ.
ಹ್ಞೂ ಏ ಇಲ್ಲಿ ದಾಟಾಕ್ ಬರೋದಿಲ್ಲ
ಗಾಯ್ಸ್, ಇದ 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 ಹಾದ್ಯಾಗರೆ ಅಣ್ಣ ಬಂದಿದ್ದೆ.
ಮಲ್ಲು, ನಾ ಬಿದ್ದಿದ್ದು ಇದಕ್ಕೆ ಪ್ಲೇಸ್ ನೋಡು ಇಲ್ಲಿ.
ಹಾಂ ಯಪ್ಪ
ಕಾಲ್ ಜರಿತೈತೆ.
ಜರಿತೈತೇನು ಯಪ್ಪ ಏನು ಯಾವಾಗಾರ ಬರ್ರಿ ಓದಿತ್ ನೀವು ಯಾವಾರ ಸೌಂಡ್ ಮಾಡ್ರಿ.
ಹಾ
ಗಾಯ್ಸ್, ನಾ ಹೇಳ್ತೇನೆ ಅಲ್ರಿ, ಭಾಳ ಜಾಸ್ತಿ ಆಕ್ಸಿಡೆಂಟ್ ಆಗೋ ಪ್ಲೇಸ್ ಅಂತಂದು ಏನಲ್ರಿ ಇದು. ಇಲ್ಲೇ ಏನು ಸ್ಮಾಲ್ ಬ್ಯಾಟ್ರಿ ಐತ್ಲ ಅಂತ ತಗೋ.
ಇದೇ ಜಾಗದಾಗ ರೀ. ಏನು ಇದೇ ಜಾಗದಾಗ ಭಾಳ ಸ್ಪಾಟ್ ಮೇಲೆ ಕೊಲ್ಲಾಗ್ಯಾವಲ್ಲ ಒಂದಿತ್ತು ಅವಾಗ
ಅಂಗಡಿ ಇದೇ ಜಾಗದಾಗೈತೆ, ಇದೇ ಜಾಗದಾಗ ಡೆತ್ ಆಗ್ಯಾರ. ನಾವು ಒದರ್ಕೋತ ಬಂದು ನಿಂತೈತೆ ಅಂತ ಅನ್ಲ್ಯ, ಇದೇ ಜಾಗದಾಗ ನಿಂತೈತೆ ಅದು.
ಜಾಗದಾಗ. ಹಾಂ,
ಹಾಂ, ಫುಲ್ ಆ ಕಡೆಂತ್ರ ಆ ಕಡೆ ಕವರ್ ಆ ಕಡೆಂತ್ರ ಸೌಂಡ್ ಕೇಳ್ಕೊತ ಬತ್ತು, ಕೇಳ್ಕೊತ ಬಂದಿದ್ನ ಈ ಸರ್ತ್ ನಿಂತ ಫುಲ್ಲು ಸೌಂಡ್ ಮಾಡ್ತ.
ಇದೆ. ಹಾಂ, ಫುಲ್ ಸೌಂಡ್ ಮಾಡಿ ಯಾಕಡೆ ಹೋತನ
ಫುಲ್ ಸೌಂಡ್ ಮಾಡಿದ್ನ ಈ ಕಡೆನೂ ಹೊತ್ತು, ಈ ಕಡೆನೂ ಏಕ ಸೌಂಡ್ ಓ ಅಂತ ಒಟ್ಟು ಕೇಳ್ಕೊತ ಹೊತ್ತು ಒದರ್ಕೋತನ ಒದರ್ಕೋತ ಒಟ್ಟು ಪೂರ್ತಿ ಬಂದು ಗುಸ್ಕೊಂಡು ಹೋಗಿಬಿಟ್ಟಿತ್ತು.
ಪೂರ್ತಿ. ಹ್ಞೂ,
ಹಾಂ, ಸ್ಪಾಟ್ ಮೇಲೆ ಡೆತ್.
ಕುಸ್ಕೊಂಡು ಸ್ಪಾಟ್ ಮೇಲೆ ಡೆತ್.
ಈಗ ನಾವು ನಡ್ದಾಡತ್ತದಲ್ಲ, ಏನು ಹೊಟ್ಟದಿಲ್ಲ, ಇದೇ ಜಾಗದಾಗ ಡೆತ್ ಆಗೈತಿ.
ಹ್ಞೂ ಹ್ಞೂ, ಪೂರ್ತಿ ಪವ್ಯ
ಹ್ಞೂ, ನಮ್ಮ ಅವ್ವಾಗ ಆಗಿದ್ದ ಘಟನೆ ನಮ್ಮ ಮನ್ಯಾನವ್ರಿಗೆ, ಹಾಂ, ನಮ್ಮ ಮನ್ಯಾನವ್ರಿಗೆ ಆಗಿದ್ದ ಘಟನೆ ಇಲ್ಲೇ. ಹಾಂ,
ಯಾವಾಗ ತಿರ್ಗಾಡತ್ತಿದ್ದು ಏನೋ ಒಂದು ಗೊತ್ತಿಲ್ಲ, ಬಟ್ ಆಗಿದ್ದ ಇನ್ಸಿಡೆಂಟ್ಗಳೆಲ್ಲ ಹೇಳತ್ತೀರ ಅಷ್ಟೇ ನಾವು. ಎಲ್ಲ ಫಸ್ಟ್ ಈಚ್ ಕಡೆ ಸೈಡ್ ನೋಡ್ರಿ ಇಲ್ಲೆಲ್ಲ.
ಇನ್ನೊಂದು ಆಗಿದ್ದು ಏನೋ ಗೊತ್ತೈತೆ ಸ್ಟೋರಿ.
ಏನೇನು?
ನಾವು ಟ್ಯಾಕ್ಟ್ರ್ ಕಬ್ಬಿನ ಲೋಡ್ ಜಗ್ತು, ಲೋಡ್ ಜಗ್ ಟೈಮ್ದಾಗ ನಮ್ದು ಏಕಾಏಕಿ ಡಬ್ಬಿ ಕಲ್ಲು ಹಚ್ಚಿದ್ದ, ಹೆಂಗೆ ಗಾಡಿ ಏನಾಗೈತೆ ಗೊತ್ತೈತಲ್ಲ, ಇದೇ ಜಾಗದಾಗನ ಒಟ್ಟು ಒಟ್ಟು ಯಾರು ಒಯ್ತು ಬಿಟ್ಟಂಗೆ ಒಟ್ಟು ಡ್ಯಾಟ ಇಂಜನ್ ಒಂದು ಕಡೆಗೆ ಐತು, ಡಬ್ಬೆ ಪಲ್ಟಿ ಆಗಿಬಿಟ್ಟಿತ್ತು.
ಹಾಂ, ಹ್ಞೂ ಹ್ಞೂ, ಬಿದ್ದಿದ್ದೇನ?
ಬಿದ್ದಿತ್ತು ನಮ್ಮ ಡಬ್ಬೆ ಇದ ಸಜನನ ಕಬ್ಬು ಜಗತ್ತು ಮುಂದೆ ನಮ್ಮ ಟ್ಯಾಕ್ಟರ್ನ ಕಲ್ಲು ಹಚ್ಚಿದ್ದನ್ನ ಒಟ್ಟು ಗಾಡಿ ನುಟ್ಟಲಾಗೈತನ ಗೊತ್ತಿಲ್ಲ, ಏನಾಗೈತಲ್ಲ.
ಹಾಂ, ಎಲ್ಲ ಕಲ್ಲು ಹಚ್ಚಿರಣ. ಹ್ಞೂ ಹ್ಞೂ
ನಮ್ಮ ತಮ್ಮ ತರಿ ಬಗ್ಯಾನ, ತರಿ ಸಿಲಿಪಿಸ್ಕೊಳತಾನ, ಸಿಲಿಪಿಸ್ಕೊಂಡು ಒಟ್ಟು ಇದೇ ಟೈಮ್ ಇದೇ ಇಲ್ಲೇ ಆಗೈತಿ.
ಹ್ಞೂ,
ಬಡ ಹೊಲದಾಗ ಬೀಳೋದ ಬೀಳು ಡಬ್ಬಿ ಸರಿಗೆ ಬಿದ್ದಿಲ್ಲ ನಮಗೆ, ಇಲ್ಲಿ ಸಮಾನ ಹಾದಿಯಾಗ ಬಿದ್ದೈತಿ.
ಹಾಂ ಹಾಂ, ಹ್ಞೂ.
ಏನಂತ ತಿಳ್ಕೊತಿ? ಹಾಂ, ಆದ್ ಬೇಕಾಯ್ತು.
ಇಂಥ ಇನ್ಸಿಡೆಂಟ್ಗಳೆಲ್ಲ ನಡೆದಾಗ ಇಂಥ ದೆವ್ವ ಅದಾವಪ್ಪ, ಇಂಥವೆಲ್ಲ ಇಂಥೆಲ್ಲ ಇರ್ಬೋದು ಅಂತಂದು ಅನಿಸ್ಬಿಡುತ್ತೆ ನಿಮ್ಗೆ.
ಹ್ಞೂ, ಮತ್ತು ಅನಿಸಿಬಿಡ್ತೈತಿ. ಹ್ಞೂ, ಮತ್ತು ಈಗ ಎಷ್ಟೊತ್ತಿರಲ್ಲ ಕಾರ್ ಗಾಡಿ ಸಮಾನ ಹಾದಿಯಾಗ ಆ ಕಡೆ ಹೋಗಿ ಕಾರ್ ಗಾಡಿ ಈಚೆ ಕಡೆ ಹೊಳ್ಳಿ ಈ ಕಡೆ ನಿಂತೈತೆ, ಆಚೆ ಇಲ್ಲೇ ಪಲ್ಟಿ ಆಗೈತೆ, ಅದ ಜಾಗದಾನ ಪಲ್ಟಿ ಆಗೈತೆ.
ನಂಬುದಿಲ್ಲ ಅವರು ಇಲ್ಲಿ. ಹ್ಞೂ,
ನಮ್ಮ ಡಬ್ಬಿ ಬಿದ್ದೈತ, ಅದ
ಈಚೆ ಕಡೆ ಎಲ್ಲೋ ಹೋಗಿ ಒಂದ್ಸರಿ ಬಿದ್ದಂಗೆ ಆಗೈತೆ, ನಾನು ನೋಡೀನಿ.
ಬಿದ್ದಂಗಲ್ಲ, ಹಾಂ, ಇಲ್ಲೇ ಬಿದ್ದೈತೆ ಅದು ಕಾರ್ ಗಾಡಿ.
ಹಾಂ, ಹೌದು, ಒಂದ್ಸರಿ ಏನೋ ಆಕ್ಸಿಡೆಂಟ್ ತಿರ್ಕೊಂಡು ಅವ್ರು ಏನಾಗಿತ್ತು
ಅವ್ರಿಗೆ ಏನಾಗಿರ್ಕಲ್ಲ, ಯಾರಿಗೂ ಪೆಟ್ಟ ಐತಿರ್ಕಲ್ಲ.
ಒಟ್ಟೆ ಬಿದ್ದಿದ್ದು ಮಾತ್ರ ಕರೆಕ್ಟ್.
ಹ್ಞೂ,
ಈ ಕಡೆ ಎಲ್ಲ ಜಾಗ ಐತಿ, ಆ ಕಡೆ ಎಲ್ಲ ಜಾಗ ಐತಿ, ಅಲ್ಲಿ ಏನೂ ಆಗಲ್ದು, ಬರೀ ಜಸ್ಟ್ ಬಂದು ಇಲ್ಲೇ ಆಕ್ಸಿಡೆಂಟ್ ಆಕಾವ, ಇಲ್ಲೇ ಎಲ್ಲ ಆಕಾವ ಇನ್ಸಿಡೆಂಟ್ಗಳ. ಯಪ್ಪ, ಏ ಕಾಲು ಜರಿದಿದ್ರು ಹಾಗಾರ ದೆವ್ವ ಅದಾವು ಅಂತ ಹೇಳತ್ತಿಲ್ರಿ ನಾನು, ನಡೆದಂಥ ಘಟನೆಗಳು ಹೇಳತ್ತಾರ ಅಷ್ಟ.
ಏ ರಾಜ್ಕುಮಾರ್ ಬಂದಲ್ಲ, ನಮ್ಮ ರಾಜಾವಲಿ,
ಯಪ್ಪ ಹಗಾರನು ಯಪ್ಪ ಬಿದ್ದಿದ್ಯೋ.
ನಮ್ಮ ರಾಜಾವಲಿ ಒಬ್ಬ ಬಂದಾನ್ರಿ.
ನಾಯಿಗಳಿಗೆ ದೆವ್ವ ಕಾಣ್ತಾವತ್ಲ
ದೆವ್ ಕಾಂತ ನಂಬಿಕೆ ಹೇಳ್ತಾರಪ್ಪ, ಅವು ಗರುಡ್ ಗನ್ ಇರ್ತಾವತ್ತ, ಗರುಡ್ ಗನ್.
ಹಿಂಗ ಏನಾರ ಇಷ್ಟ ದೇವ್ ಬರತ್ ನೋಡಿ. ನಾಯಿ ಬಂದೈತೆ ಅಂದ್ರ ಪಕ್ಕಾ ಕನ್ಫರ್ಮ್ ನಕ್ಕಿ ದೇವ್ ಬರತ್ತೆ.
ಅನ್ಸಸ್ಬೇಡ ನೀ. ಏ ಇವನು ಒಳ್ಳೆ ಕರ್ಕೊಂಬಂದವ್ರಿಪ್ಪ ಮಾರಣ, ಹೊಚ್ಚಿ ಓದ್ರಾಕತ್ ಬಿಟ್ಟ ನಾಗಳಿಂದ.
ನಮ್ಮ ನಾಯಿ ಬಂದೈತೆ ಅಂದ್ರ ದೇವ್ ಬರಾಕ.
ಏನು ಹೋಗಿ ಬರ್ಲಿ ಒಬ್ಬ ಅಲ್ಲಿ.
ಹ್ಞೂ,
ಗೈಸ್, ಅವಾಗ ಫಸ್ಟ್ ಕಟ್ಟಿದ್ದು ಅದು ಯಾಕೆ ಇವ್ನು ಬಿಟ್ಟಾರ ಗೊತ್ತಿಲ್ಲ, ಬಟ್ ಬಿಟ್ಟು.
ಆ ಕಡೆ ಸಂತಿ ಮಲು.
ಒಬ್ಬರ ಒಬ್ರು ಬಿದ್ದಿರ್ತಾರ ಮತ್ತೆ ಅಂತಂದ್ರ ಒಬ್ಬ ಫ್ರೀ ಫೈರ್ ಆಡೋದು ನೋಡ ಇಲ್ಲೇ ಹೋಗೋದು.
ಇವೆಲ್ಲ ನೋಡ್ರಿ ಫುಲ್ ಬಿದ್ದು ಬಿಟ್ಟಾವೆ ಎಲ್ಲ. ಇವ್ನ ಯಾರು ಯೂಸ್ ಮಾಡಲ್ರಿ ಇದು ಇವಾಗ.
ದೂರಿ ಆತು ಟೈಮ.
ಏ ಭವ್ಯ ಗಪ್ಪು, ಸೌಂಡ್ ಕೇಳಿಸೋದೇನ?
ಇನ್ನು 7 ನಿಮಿಷ ಬಾಕಿ.
ಅಭಿ ಪಿಕ್ಚರ್ ಇನ್ನ ಬಾರನೂ ಆಗಿಲ್ಲ.
ಅದಕ್ಕೆ
ಇಷ್ಟು ಬ್ಯಾಡ ನೋಡಿ.
ಬೆಳಿಗ್ಗೆ ಹಿಡಿದು.
ನಾ ಹೇಳತ್ತೀನಲ್ರಿ, ಇದು
ಹ್ಞೂ.
ಕರೆಕ್ಟ್ ಮಾಡಕಂದ್ರ ನಿಯತ್ ನಿಯತ್ ಇರ್ಬೇಕು.
ಈ ಕಡೆ ಎಲ್ಲ ಹೊಡ್ಕೊಂಡ್ಬಿಟ್ಟವೆಲ್ಲ ಫಸ್ಟ್.
ಮಲ್ಲು, ಆ ಬಾಗ್ಲ ಓಪನ್ ಮಾಡಿ ನೋಡು.
ಯಾವ್ದು ಯಪ್ಪ ಸತ್ತ ಹೋಗ್ನ, ನಂಗೆ ಮಾತ್ರ ಬೇಡ ಸಾಹಸ.
ಬಾ, ಏನು ಬಿಡು, ಇನ್ನು ಬಿಡು.
ಇಷ್ಟೆಲ್ಲ ಎಷ್ಟು? 1 2 3 4 5 6 6 ಜನ ಅದಾವ್ರಿ ಈಗ. ಈಗ ಒಬ್ಗ ಎಷ್ಟು ಟೈಮ್ 1:30 ಆದ್ಲ, 1:30ರಿಂದ ಈ ಕಡೆ ಹೋಗ್ಬಿಡ್ತು ರಾತ್ರಿ 4 ಗಂಟೆದಾಗ, ಬೆಳಿಗ್ಗೆ 4 ಗಂಟೆದಾಗ, 4 ಗಂಟೆ ಅಲ್ಲ 5 ಗಂಟೆ ತನಕ ಒಬ್ಬರೇ ಯಾರು ಇರ್ತಿರ್ಲಿ
ನನಗಂತ್ರ ಸಾಧ್ಯ ಇಲ್ಲ, ನನಗೆ ಆಗೋಲ್ಲ.
ನೀನು
ಟೈಮ್ ಹೇಳಪ್ಪ.
ಬೆಳಿಗ್ಗೆ ತನಕ ಇಲ್ಲೇ ಇರೋದು
ಎಷ್ಟು ಮಂದಿಯಪ್ಪ
ಒಬ್ಬ ಏನ
ಇಲ್ಲಿ ಈ ಜಾಗ ಇರೋದು, ಈ ಚಳಿ ಇರೋದು ಹೇಳ.
ಇಲ್ಲೇನು ಇಲ್ಲೇನ
ಇಲ್ಲಿ ಇರೋದು ಇರುತ್ತೆ ನೋಡೋಣ.
ಇಲ್ಲಿ ಈ ಜಾಗದಾಗ ಡಾಕ್ಟ್ರ ಯಪ್ಪ ನಾವಿಲ್ಲಿ ಎದಕ್ಕೆ ಬಂದ್ವು?
ಜಂಟಿ ಚೆಕ್. ರಮೇಶ್ ಅವರ ಏನು ಮಾಡಕತ್ತೀರಿ?
ಮತ್ತು ನಾನಾ ಪರ್ಸಬನ ಮತ್ತು ಒಬ್ಬ 3 ಜನ ಅಷ್ಟ ಮಾಡ್ಬೇಕಂತಂದು ಪ್ಲ್ಯಾನ್ ಇತ್ತು. ಅವಾಗ ಬರಂಗಿಲ್ಲ ಬರಂಗಿಲ್ಲ ಅಂತಂದ. ಇವಾಗ ನೋಡ್ರಿ ಏನು ಅಂಜಿಕಿಲ್ಲ, ಎಷ್ಟೊಂದು 5-6 ಮಂದಿ ಇದ್ದದ್ದು, ಏನು ಅಂಜಿಕಿಲ್ಲ, ಫ್ರೀ ಫೈರ್ ಆಡ್ಕೊತ ನಿಂತ್ಬಿಟ್ಟಾನ.
ಹ್ಞೂ
ಭಯ ಅನ್ನೋದು ಏನೂ ಇಲ್ಲ, ಪ್ರಿಪೇರ್ ಆಗ್ತಾ ಇದ್ದಾರೆ.
ಹ್ಞೂ
ಫ್ರೀ ಫೈರ್ ಆಡಕತ್ಬಿಟ್ಟಾನ. ಅದ 3 ಜನ ಇದ್ದು ಅಂತಂದ್ರೆ ಮುಚ್ಕೊಂಡು ಕೂತ ಅಲ್ಲಿ ಎಲ್ಲಾರ ಇಲ್ಲಿ ಸಣ್ಣ ಐತ್ರಲ್ಲ, ಇಲ್ಲಿ ಸಣ್ಣ ಕ್ಯಾಂಪ್ ಐತ್ರಲ್ಲ, ಕ್ಯಾಂಪ್ದಾಗ ಒಳಗೆ ಹೋಗಿ ಮುಚ್ಕೊಂಡು ಒಂದು ರಗ್ ಐತ್ರಿ, ಅದು ತೊಗೊಂಬಂದು ಬಿಡ್ತಿದ್ದೆ.
ಹ್ಞೂ.
ಇಲ್ಲಿ ಹೆಂಗಾರೆ ಬರ್ರಿ, ಕಡೆ ಮನೆ ಕಡೆ ಮಕ್ಕೊಳ್ತೀರಿ.
ಏ ಇಲ್ಲ ನೀವು ಹೋಗ್ಬಿಟ್ರೆ ನಾನು ನೀವು ಹೊಂಟ್ರಿ ಅಂತಂದ್ರೆ ನಾವೇನು ನಾವು ಹೋಗ್ತೀವಿ ಹೋಗ್ಬೇರಿ ಹಂಗಾರ.
ಈ ಮೈಕ್ ತಗೋ.
ನಾ ಏನಲ್ರಿ 1:30 ತನಕ ಇಲ್ಲೇ ಅದು ಮಳೆ ಬೇರೆ ಸ್ಟಾರ್ಟ್ ಆಗೈತೆ. 1:30 ತನಕ ಇಲ್ಲೇ ನಮಗಂತೂ ಏನೂ ಸಪ್ಪಳು ಆಗಿಲ್ಲ, ಏನೂ ಸೌಂಡು ಕೇಳಿಸಿಲ್ಲ. ಬಟ್ ಅದಕ್ಕೋಸ್ಕರ ಇಲ್ಲಿ ಜಾಸ್ತಿ ಹೊತ್ತಿದ್ರು ಮಳೆ ಬರಾಕೈತೆ. ನಮ್ಮ ಟೆಂಟ್ ಬೇರೆ ಐತ್ರಲ್ಲ, ಸ್ವಲ್ಪ ಐತಿ, ಅದ್ರ ನೀರು ಬೇರೆ ಹೋಕ್ಕವ, ಎಲ್ಲಿ ಊರಾಗ ಜಾಗ ಇರಲಿಲ್ಲ. ಸೌಂಡ್ ಅಂತೂ ನಮಗಂತೂ ಆ ರೀತಿ ಅನುಭವ ಅಂತೂ ಏನೂ ಆಗಿಲ್ಲ. ಬೇರೆದವ್ರಿಗೆ ಏನೇನು ಆಗೈತೆ ಅನುಭವ ಅದನ್ನೆಲ್ಲ ನಾವು ನಿಮ್ಗೆ ತೋರಿಸಿವು. ಇಷ್ಟ ಆಗೈತೆ ಅಂತ ಅನ್ಕೊಂಡ್ರಿ, ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬಿಟ್ರಿ. ಇನ್ನೂ ಬೇರೆ ಬೇರೆ ಚಾಲೆಂಜಸ್ ವೀಡಿಯೋಸ್ ಬರ್ತಿರ್ತಾವೆ, ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಚಾಲೆಂಜಸ್ ವೀಡಿಯೋಸ್ ಬರ್ತಿರ್ತಾವೆ. ಆ್ಯಂಡ್ ಮುಂದಿನ ವೀಡಿಯೋದಾಗ ಸಿಗುಣ್ರಿ, ಅಲ್ಲಿ ತನಕ ಬಾಯ್ ಬಾಯ್.